ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಬಂಧುಗಳೇ, ಬಿಟ್ಟು ಹೋಗುವ ಪ್ರಪಂಚಕ್ಕೆ ಕೊಟ್ಟು ಹೋಗುವುದು ಬಹಳಷ್ಟಿದೆ. ಇಲ್ಲಿ ಒಳ್ಳೆಯ ಪುಸ್ತಕಗಳನ್ನು, ಒಳ್ಳೆಯ ಗೆಳೆಯರನ್ನ, ಒಳ್ಳೆಯ ದಾರಿಯನ್ನ, ಒಳ್ಳೆಯ ಚಿಂತನೆಗಳನ್ನು ಹಾಗೂ ಒಳ್ಳೆಯ ಗುರಿಯನ್ನ ಯಾರು ಆರಿಸಿಕೊಳ್ಳುತ್ತಾರೋ ಅವರು ಜೀವನವೆಂಬ ರಣರಂಗದಲ್ಲಿ ಖಂಡಿತವಾಗಿ ಗೆಲ್ಲುತ್ತಾರೆ. ಎಲ್ಲಿಯೂ ಯಾರೂ ಸಹ ಹೇಳದ ಬದುಕನ್ನು ಬದಲಾಯಿಸಬಲ್ಲ ಸ್ಫೂರ್ತಿದಾಯಕ ಮಾತುಗಳನ್ನು, ಆದರ್ಶಗಳನ್ನು ಹಾಗೂ ರೋಚಕ ವಿಷಯಗಳನ್ನು ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿ, ಅದನ್ನು ಮರಿಬೇಡಿ. ಅವಮಾನಗಳು ಹಾಗೂ ಕಷ್ಟಗಳು ಮನುಷ್ಯನಲ್ಲಿರುವ ಅಂತರಾಗ್ನಿಯನ್ನು ಪ್ರಕಟಗೊಳಿಸುತ್ತವೆ. ಧರ್ಮಕ್ಕೆ ತಲೆಬಾಗಬೇಕೇ ಹೊರತು ದುಷ್ಟರಿಗಲ್ಲ, ಮಾನವೀಯತೆಗೆ ತಲೆಬಾಗಬೇಕೇ ಹೊರತು ಅವಿವೇಕಿಗಳಿಗಲ್ಲ. ಮನಸ್ಸಿಗೆ ನೋವಾಗಿದೆ ಎಂದರೆ ತಿಳಿದುಕೊಳ್ಳಿ, ಜೀವನ ನಿಮಗೇನೋ ಪಾಠ ಕಲಿಸುತ್ತಿದೆ ಎಂದರ್ಥ. ಎಲ್ಲ ಕಡೆ ತಲೆ ಎತ್ತಿ ನಡೆಯುವವನು ದೊಡ್ಡ ಮನುಷ್ಯನಲ್ಲ, ಎಲ್ಲಿ ತಲೆಬಾಗಿ ನಡೆಯಬೇಕೆಂಬ ಅರಿವಿರುವವನೇ ನಿಜವಾಗಿಯೂ ದೊಡ್ಡ ಮನುಷ್ಯ. ನನಗೆ ಕಷ್ಟಗಳು ಬಾರದಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುವುದಕ್ಕಿಂತ ಎಷ್ಟೇ ಕಷ್ಟಗಳು ಬಂದರೂ ಸಹ ಕಷ್ಟಗಳನ್ನು ಎದುರಿಸುವ ಶಕ್ತಿಯ ಕೊಡು ಎಂದು ದೇವರಲ್ಲಿ ಪ್ರಾರ್ಥಿಸುವುದು ದಿಟ್ಟತನ. ನಮ್ಮ ಶತ್ರುಗಳನ್ನು ಗೌರವದಿಂದ ಕಾಣಬೇಕು, ಯಾಕೆ ಅಂದರೆ ಅವರು ನಮ್ಮ ತಪ್ಪುಗಳನ್ನು ನಮಗೆ ಎತ್ತಿ ತೋರಿಸಿ ನಮ್ಮ ತಿದ್ದುವ ನಮ್ಮ ಮಾರ್ಗದರ್ಶಕರಾಗಿರುತ್ತಾರೆ. ಯಶಸ್ಸಿಗೆ ಎರಡೇ ಸೂತ್ರಗಳು. ಒಂದು, ಎಂದಿಗೂ ಹಿಂಜರಿಯಬೇಡಿ. ಎರಡು, ಮೊದಲನೇ ಸೂತ್ರವನ್ನು ಎಂದಿಗೂ ಮರೆಯಬೇಡಿ. ತಪ್ಪು ಮಾಡದ ಮನುಷ್ಯನಿಲ್ಲ, ಆದರೆ ಮಾಡಿದ ತಪ್ಪನ್ನೇ ಪದೇ ಪದೇ ಮಾಡುವವನು ಮನುಷ್ಯನೇ ಅಲ್ಲ. ಸಮುದ್ರದ ಹಾಗೆ ವಿಶಾಲವಾದ ಹೃದಯವನ್ನ ಇಟ್ಟುಕೊಳ್ಳಿ, ಆಗ ಒಳ್ಳೆಯ ಮನಸ್ಸಿರುವ ಜನ ನದಿಗಳಂತೆ ನಿಮ್ಮನ್ನು ಭೇಟಿಯಾಗಲು ಬರುತ್ತಾರೆ. ಜೀವನದಲ್ಲಿ ದೊಡ್ಡದಾಗಿ ಸಾಧನೆ ಮಾಡಬೇಕು ಅಂದುಕೊಂಡಿದ್ದರೆ ಮೊದಲು ಸಣ್ಣದಾಗಿ ಆಲೋಚನೆ ಮಾಡುವುದನ್ನ ಬಿಡಬೇಕು. ಜೀವನದಲ್ಲಿ ಬೇರೆಯವರಿಗೋಸ್ಕರ ಬದುಕೋದನ್ನ ಕಲಿತವನು ಎಂದಿಗೂ ನೆಮ್ಮದಿಯಾಗಿರುತ್ತಾನೆ. ನಾನು ಅನ್ನೋ ಆತ್ಮವಿಶ್ವಾಸವಿರಬೇಕು, ಆದರೆ ನಾನೇ ಅನ್ನೋ ಅಹಂಕಾರವಿರಬಾರದು. ಈ ಬದುಕು ನಾವು ಬದುಕಲಿಕ್ಕಾಗಿಯೇ ಇದೆ ಹೊರತು ಬೇರೆಯವರನ್ನ ಮೆಚ್ಚಿಸಲಿಕ್ಕಾಗಿ ಅಲ್ಲ. ನಿಮ್ಮ ಜೀವನದಲ್ಲಿ ಏನಾದರೂ ನಿಮ್ಮಿಂದ ದೂರವಾಗುತ್ತಿದೆ ಎಂದರೆ ಅದಕ್ಕಿಂತಲೂ ಮಹತ್ವವಾದದ್ದು ನಿಮಗೆ ಹತ್ತಿರವಾಗುತ್ತಿದೆ ಎಂದರ್ಥ. ಮನಸ್ಸು ಕನ್ನಡಿ ಇದ್ದಂತೆ, ಸ್ವಚ್ಛವಾಗಿದ್ದರೆ ಮಾತ್ರ ಜ್ಞಾನೋದಯವಾಗುತ್ತದೆ. ಈ ಜಗತ್ತಿನಲ್ಲಿ ಹೊಗೆಗಿಂತ ಹೆಚ್ಚಿನ ಮಾಲಿನ್ಯವನ್ನು ಮಾಡುತ್ತಿರುವುದು ಜನರಲ್ಲಿ ತುಂಬಿ ತುಳುಕುತ್ತಿರುವ ಹಗೆ. ಮನೆಯಿಂದ ಹೊರಗೆ ಬರುವಾಗ ಬುದ್ಧಿ ಜೊತೆಯಲ್ಲಿರಬೇಕು, ಯಾಕಂದರೆ ಈ ಪ್ರಪಂಚವೊಂದು ಮೋಸಗಾರರ ಸಂತೆ. ಆದರೆ ಮನೆಯ ಒಳಗೆ ಬರುವಾಗ ಹೃದಯ ಜೊತೆಯಲ್ಲಿರಬೇಕು, ಯಾಕಂದರೆ ಅಲ್ಲಿರುವುದು ಒಂದು ಸುಂದರ ಕುಟುಂಬ. ಈ ಪ್ರಪಂಚದಲ್ಲಿ ವಿದ್ಯಾವಂತರು ಮೋಸ ಮಾಡುತ್ತಾರೆ, ಅವಿದ್ಯಾವಂತರು ಮೋಸವಾಗುತ್ತಾರೆ. ಏನೂ ಗೊತ್ತಿಲ್ಲದ ವಯಸ್ಸಿನಲ್ಲಿ ಸಂತೋಷವಾಗಿರುತ್ತೇವೆ, ಆದರೆ ಎಲ್ಲ ಗೊತ್ತಿರುವ ವಯಸ್ಸಿನಲ್ಲಿ ಸಂತೋಷಕ್ಕಾಗಿ ಪರದಾಡುತ್ತಿರುತ್ತೇವೆ. ಕಳೆದುಕೊಂಡೆ ಎಂದು ಕೊರಗುವುದಕ್ಕಿಂತ ಬಿಟ್ಟುಕೊಟ್ಟೆ ಎಂದು ಬದುಕುವುದೇ ಲೇಸು. ಒಂದೇ ಒಂದು ನಿಮಿಷ ನಿಮ್ಮ ಬದುಕನ್ನು ಬದಲಾಯಿಸುವುದಿಲ್ಲ, ಆದರೆ ಒಂದು ನಿಮಿಷದ ನಿರ್ಧಾರ ನಮ್ಮ ಬದುಕನ್ನು ಬದಲಾಯಿಸುತ್ತದೆ. ಸೋಲನ್ನು ಹೃದಯಕ್ಕೆ ಇಳಿಯಲು ಬಿಡಬಾರದು, ಹಾಗೆಯೇ ಗೆಲುವನ್ನು ತಲೆಗೇರಲು ಬಿಡಬಾರದು. ಈ ಎರಡೂ ತುಂಬಾ ಅಪಾಯಕಾರಿ. ನಮ್ಮ ನಿಜವಾದ ಆಸ್ತಿ ಯಾವುದು ಗೊತ್ತಾ? ಒಳ್ಳೆಯ ನಡತೆ ಮನುಷ್ಯನ ಆಸ್ತಿ, ಒಳ್ಳೆಯ ಮಕ್ಕಳು ತಂದೆ ತಾಯಿ ಹಾಗೂ ದೇಶದ ಆಸ್ತಿ, ಒಳ್ಳೆಯ ಗುಣ ಮನಸ್ಸಿನ ಆಸ್ತಿ, ಒಳ್ಳೆಯ ನಡತೆ ಹಾಗೂ ಒಳ್ಳೆಯ ಹವ್ಯಾಸ ಪರಿಸರದ ಆಸ್ತಿ, ಒಳ್ಳೆಯ ಪ್ರೀತಿ ಹೃದಯದ ಆಸ್ತಿ, ಒಳ್ಳೆಯ ಆಹಾರ ದೇಹದ ಆಸ್ತಿ, ಒಳ್ಳೆಯ ಪುಸ್ತಕ ಜ್ಞಾನದ ಆಸ್ತಿ, ಒಳ್ಳೆಯ ನಗು ಆರೋಗ್ಯದ ಆಸ್ತಿ, ಒಳ್ಳೆಯ ಮಾನವೀಯತೆ ಸಮಾಜದ ಆಸ್ತಿ. ಒಂದು ದಿನದ ಸಾವಿಗೆ ಜೀವನ ಪೂರ್ತಿ ಬದುಕಬೇಕು. ಇದೇ ಜೀವನದ ರಹಸ್ಯ. ಸಮಯಕ್ಕೆ ಬೆಲೆ ಕೊಡುವವನಿಗೆ ಒಂದು ದಿನ ಇಡೀ ಜಗತ್ತೇ ಬೆಲೆ ಕೊಡುತ್ತದೆ. ಮಣ್ಣು ಗೆದ್ದವರು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ, ಆದರೆ ಮನಸ್ಸು ಗೆದ್ದವರು ಮಹಾತ್ಮರಾಗಿದ್ದಾರೆ. ನಾವು ಶಾಶ್ವತವಲ್ಲ, ನಾವು ಮಾಡುವ ಒಳ್ಳೆಯ ಕೆಲಸಗಳೇ ಶಾಶ್ವತ. ನಿಮ್ಮ ಜೀವನದ ಎಂಥದ್ದೇ ಕಠಿಣ ಸಂದರ್ಭದಲ್ಲೂ ಈ ಮೂರನ್ನ ಮಾತ್ರ ತ್ಯಾಗ ಮಾಡಬೇಡಿ. ನಿಮ್ಮ ಕುಟುಂಬ, ನಿಮ್ಮ ವ್ಯಕ್ತಿತ್ವ ಹಾಗೂ ನಿಮ್ಮ ಸ್ವಾಭಿಮಾನ. ಈ ಜಗತ್ತಿನ ಸಾಕಷ್ಟು ಜನ ಸಾಧಕರಿಗೆ ಈ ಮೂರು ಸಂಗತಿಗಳು ಮಾತ್ರ ಅವರ ಸಾಧನೆಗೆ ಕಿಚ್ಚು ಹಚ್ಚುತ್ತವೆ. ಬಡತನ, ತಿರಸ್ಕಾರ, ಅವಮಾನ. ಮನುಷ್ಯ ಸಂಸ್ಕಾರವಂತನಾಗಬೇಕು. ಯಾಕಂದರೆ ಅಕ್ಷರ ಕಲಿತ ವ್ಯಕ್ತಿ ಭ್ರಷ್ಟನಾದರೂ ಆಗಬಹುದು, ದೇಶದ್ರೋಹಿಯಾದರೂ ಆಗಬಹುದು. ಆದರೆ ಸಂಸ್ಕಾರವನ್ನು ಕಲಿತ ವ್ಯಕ್ತಿ ಎಂದಿಗೂ ಭ್ರಷ್ಟನಾಗಲಾರ, ಎಂದೆಂದಿಗೂ ದೇಶದ್ರೋಹಿಯಾಗಲಾರ. ಯಾಕಂದರೆ ಸಂಸ್ಕಾರದ ಶಕ್ತಿ ಅಂತಹದ್ದು. ಶಸ್ತ್ರ ಎತ್ತಲಿಲ್ಲ ಅಂದರೆ ನಮ್ಮ ದೇಶದ ಭೂಮಿಯನ್ನು ಕಳ್ಕೋತೀವಿ. ಶಾಸ್ತ್ರ ಓದಲಿಲ್ಲ ಅಂದರೆ ದೇಶದ ಸಂಸ್ಕೃತಿಯನ್ನು ಕಳ್ಕೋತೀವಿ. ಹೆದರಿ ನಿಂತರೆ ನಿಲ್ದಾಣ, ಮುನ್ನುಗ್ಗಿದರೆ ಸುಖಕರವಾದ ಪ್ರಯಾಣ. ಅದೇ ಜೀವನ. ಜೀವನದಲ್ಲಿ ಕಷ್ಟ ನಷ್ಟಗಳೆಂಬ ಬಿರುಗಾಳಿ ಬೀಸಲೇಬೇಕು. ಆಗಲೇ ಗೊತ್ತಾಗೋದು ಯಾರು ಕೈ ಹಿಡಿತಾರೆ, ಯಾರು ಕೈ ಕೊಡ್ತಾರೆ ಅಂತ. ಜಗತ್ತಿನ ಯಾವ ಮೂಲೆಯಲ್ಲಿ ಬಿಟ್ಟರೂ ಸಹ ನಾನು ಬದುಕುತ್ತೇನೆ ಎಂಬ ಆತ್ಮವಿಶ್ವಾಸವೇ ನಿಜವಾದ ಶಿಕ್ಷಣ. ನಮ್ಮನ್ನು ನೋಡಿ ಬೆಂಕಿಯಂತೆ ಉರಿಯುತ್ತಿರುವವರ ಮುಂದೆ ನಾವು ನೀರಿನಂತೆ ಹರಿಯುತ್ತಿರಬೇಕು. ಗೆಲುವು ಎಲ್ಲರಿಗೂ ಸಿಗುವುದಿಲ್ಲ ನಿಜ, ಆದರೆ ಗೆಲ್ಲುವ ಶಕ್ತಿ ಎಲ್ಲರಲ್ಲೂ ಇದ್ದೇ ಇರುತ್ತದೆ. ಮನುಷ್ಯ ನಾಶವಾಗುವುದಕ್ಕೆ ಮುಖ್ಯವಾಗಿ ಎರಡು ಕಾರಣಗಳಿವೆ. ಒಂದು, ಯಾರೋ ಹೇಳಿದ್ದನ್ನು ಕೇಳುವುದು. ಎರಡು, ಕೇಳಿದ್ದನ್ನು ಇನ್ನೊಬ್ಬರಿಗೆ ಹೇಳುವುದು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.